ನಮಸ್ತೆ karnataka One Point ಟಿವಿಗೆ ಸ್ವಾಗತ. ಶತಮಾನಗಳಷ್ಟು ಹಳೆಯದಾದ ಬೆಂಗಳೂರಿನ ಐಕಾನಿಕ್ karaga ಉತ್ಸವವು ಮಹಾಭಾರತದೊಂದಿಗೆ ಸಂಬಂಧ ಹೊಂದಿದ್ದು, ತಿಗಳ ಸಮುದಾಯದಿಂದ ಭಕ್ತಿಯಿಂದ ಆಚರಿಸಲ್ಪಡುವ karaga ಶಕ್ತಿ ಉತ್ಸವವು ದ್ರೌಪದಿಯ ಪುನರಾಗಮನವನ್ನ ಸೂಚಿಸುತ್ತೆ. ಇಂತಹ ಹಳೆಯ ಧಾರ್ಮಿಕ ಕಾರ್ಯಕ್ರಮವಾದ karaga ಶತಕೋತ್ಸವವು ಏಪ್ರಿಲ್ 12ರಂದು ಹಳೆಯ ಬೆಂಗಳೂರಿನ ತಿಗಳರಪೇಟೆಯಲ್ಲಿರುವ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯಲಿದೆ. ಈಗಾಗಲೇ ಏಪ್ರಿಲ್ 4ರಿಂದ ಪ್ರಾರಂಭವಾದ ಈ ಉತ್ಸವವು ಏಪ್ರಿಲ್ 14ರವರೆಗೆ ನಡೆಯಲಿದ್ದು, ಚೈತ್ರ ಮಾಸದ ಹುಣ್ಣಿಮೆಯ ರಾತ್ರಿಯಾದ ಏಪ್ರಿಲ್ 12ರಂದು karaga ನಡೆಯಲಿದೆ. ಇನ್ನು ಕಳೆದ 14 ಬಾರಿ karaga ಹೊತ್ತಿರುವ ಜ್ಞಾನೇಂದ್ರ ವನ್ಹಿಕುಲ ಗೌಡ ಈ ವರ್ಷವೂ ದ್ರೌಪದಿಯ ಸಂಕೇತವಾದ ಹೂವನ್ನ ಹೊತ್ತುಕೊಂಡು ಸಾಂಪ್ರದಾಯಿಕ ಮೆರವಣಿಗೆಯನ್ನ ಮುನ್ನಡೆಸಲಿದ್ದಾರೆ. ಈ ಮೆರವಣಿಗೆಯು ಏಪ್ರಿಲ್ 12ರ ರಾತ್ರಿ ಬೆಂಗಳೂರಿನ ಹಲವಾರು ಹಳೆಯ ಪೇಟೆ ಪ್ರದೇಶಗಳ ಮೂಲಕ ಸಾಗಿ ಸೂರ್ಯೋದಯಕ್ಕೆ ಮುನ್ನ ಧರ್ಮರಾಯಸ್ವಾಮಿ ದೇವಸ್ಥಾನವನ್ನು ತಲುಪಲಿದೆ. ಇನ್ನು ಏಪ್ರಿಲ್ 4ರಿಂದ ನಗರದ ಹಲವಾರು ಭಾಗಗಳಿಗೆ ಪೂಜೆಯ ಭಾಗವಾಗಿ karaga ಹೊತ್ತ ಅರ್ಚಕ ಜ್ಞಾನೇಂದ್ರ ಮತ್ತು ವೀರಕುಮಾರರು ಭೇಟಿ ನೀಡುತ್ತಿದ್ದಾರೆ. ಜೊತೆಗೆ ಹಬ್ಬದ ಆರಂಭದಾಗಿನಿಂದ ಏಪ್ರಿಲ್ 14 ಅಂದ್ರೆ ಹಬ್ಬದ ಅಂತ್ಯದವರೆಗೆ ಪ್ರತಿದಿನ 2000 ಜನರಿಗೆ ಪ್ರಸಾದ ವಿತರಣೆಗೆ ಸೌಲಭ್ಯಗಳನ್ನ ಮಾಡಲಾಗಿದೆ ಎಂದು ದೇವಾಲಯದ ಅಧ್ಯಕ್ಷರು ತಿಳಿಸಿದ್ದಾರೆ. Karagaವನ್ನ ಅದ್ಧೂರಿಯಾಗಿ ಆಚರಿಸಲು ಈಗಾಗಲೇ ಎಲ್ಲಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಪ್ರತಿ ವರ್ಷ ಉತ್ಸವದಲ್ಲಿ ಭಾಗವಹಿಸುವ ಜನರು ತಮ್ಮದೇ ಆದ ಕತ್ತಿಗಳು, ವಸ್ತ್ರಗಳು, ಮಲ್ಲಿಗೆ ಮತ್ತು ಆರತಿಗಾಗಿ ದೀಪಗಳನ್ನ ತರ್ತಾರೆ. ಆದ್ರೆ ಈ ಬಾರಿ ಇವೆಲ್ಲವನ್ನ ದೇವಾಲಯದಲ್ಲಿ ದೊರೆಯುವಂತೆ ಮಾಡಲಾಗಿದೆ. ಈ ಉತ್ಸವವು ದ್ರೌಪದಿಯ ಮರಳುವಿಕೆ ಮತ್ತು ಸ್ತ್ರೀ ಶಕ್ತಿಯ ಸಾಂಕೇತಿಕ ಆಚರಣೆಯಾಗಿದೆ. ಬೆಂಗಳೂರಿನ ಈ ಹಳೆಯ ಸಾಂಪ್ರದಾಯಿಕ ಕಾರ್ಯಕ್ರಮದಲ್ಲಿ ನಗರ ಮತ್ತು ಅದರಾಚೆಗಿನ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ. ಐತಿಹಾಸಿಕ karaga ಶತಕೋತ್ಸವಕ್ಕೆ ಈ ಬಾರಿಯೂ ಸಾವಿರಾರು ಭಕ್ತರು ಸಾಕ್ಷಿಯಾಗಲಿದ್ದಾರೆ. ಇದಾಗಿತ್ತು ಬೆಂಗಳೂರಿನ ಹಳೆಯ ಸಾಂಪ್ರದಾಯಿಕ karaga ಶತಕೋತ್ಸವ ಮಾಹಿತಿ. ಇನ್ನಷ್ಟು ವರದಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.